ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾವನಾತ್ಮಕ ಪ್ರೇಮ ಕಥೆ ನಾನೆಂದಿಗೂ ನಿನ್ನವನೇ ಭಾಗ ಮೂವತ್ತು. ನನ್ನನ್ನು ಮ್ಯಾನೇಜ್ ಮಾಡೋ ಕೆಲಸ, ನಮ್ಮ ಮನೆಯನ್ನು ಮ್ಯಾನೇಜ್ ಮಾಡೋ ಕೆಲಸ, ಆ ಕೆಲಸನ ನಿಂಗಿಂತ ಚೆನ್ನಾಗಿ ಬೇರೆ ಯಾರು ಮಾಡೋಕೆ ಸಾಧ್ಯನೇ ಇಲ್ಲ. ನನಗೆ ನೀನೇ ಬೇಕು Janu. You can manage me very well. ಅವಳ ಮುಖ ಅರಳಿತು. ಅವಳು ನೀರು ತುಂಬಿದ ಕಣ್ಣುಗಳಲ್ಲಿ ಅವನತ್ತ ನೋಡಲು ಅವನು ದೀಪ ಬೆಳಗಿದ್ದ. ಜನನಿ ಈಗ ಅವನ ಕೊರಳಿಗೆ ಜೋತು ಬಿದ್ದಿದ್ದಳು. ಅವಳು ಬಾಯಲ್ಲೇನೋ ಜ್ಯೇಷ್ಠನಿಂದ ದೂರವಿರಬೇಕು, ಅವನು ಬೇರೆ ಮದುವೆಯಾಗಲಿ ಎಂದು ಹೇಳಿದ್ದಳು. ಆದರೆ ಅವಳ ಹೃದಯ ಅದಕ್ಕೆ ಒಪ್ಪಿಗೆ ಕೊಡುತ್ತಿರಲಿಲ್ಲ. ಸಿರಿಯವರು ಹೇಳಿದಂತೆಯೇ ಆಗಿತ್ತು. ಅದು ಅಷ್ಟು ಸುಲಭದ ಮಾತಾಗಿರಲಿಲ್ಲ. ಇಂದಂತೂ ಅವನು ಬೇರೆ ಹುಡುಗಿಯೊಂದಿಗೆ ತುಂಬಾ ಆತ್ಮೀಯವಾಗಿದ್ದುದು ಅವಳಿಗೆ ಇನ್ನಿಲ್ಲದಷ್ಟು ನೋವಾಗಿತ್ತು. ಈಗ ಕೆಲ ದಿನಗಳಿಂದ ಅವನನ್ನು ನೋಡಿರಲಿಲ್ಲ, ಮಾತಾಡಿಸಿರಲಿಲ್ಲ. ಇಂದು ಮಧ್ಯಾಹ್ನ ನೋಡಿದರೂ ಮಾತಾಡಿಸಲು ಸಾಧ್ಯವಾಗಲಿಲ್ಲ. ಅವನ ಒಡನಾಟ, ಅವನ ಪ್ರೀತಿ, ಆತ್ಮೀಯತೆ ಎಲ್ಲವೂ ಅವಳಿಗೆ ಬೇಕಾಗಿತ್ತು. ಅದಿಲ್ಲದೆ ತನ್ನಿಂದ ಬದುಕಲೇ ಸಾಧ್ಯವಿಲ್ಲ ಎಂಬಂಥ ಸ್ಥಿತಿಗೆ ಬಂದು ಬಿಟ್ಟಿದ್ದಳಲ್ಲ. ಅಂದವನು ರೂಮಿಗೆ ಬಂದಾಗ ಗೆಟೌಟ್ ಎಂದು ಹೇಳಿದ್ದಳಲ್ಲ. ಮತ್ತೆ ಅವನ ರೂಮಿಗೆ ಹೋಗಲು, ಅವನನ್ನು ಮಾತಾಡಿಸಲು ಅವಳಿಗೆ ಹಿಂಜರಿಕೆ ಉಂಟಾಗಿತ್ತು. ಆದರೀಗ ಅವನಾಗಿಯೇ ತನ್ನ ರೂಮಿಗೆ ಬಂದಿದ್ದಾನೆ, ತನ್ನನ್ನು ಸಾಂತ್ವನಿಸುತ್ತಿದ್ದಾನೆ ಎಂದಾಗ ಅವಳ ಮನದ ಭಾವನೆ ಗರಿಗೆದರಿತ್ತು. ಅವನ ಕುತ್ತಿಗೆಗೆ ತನ್ನ ಕೈಗಳನ್ನೇ ಹಾರವಾಗಿಸಿ ಅವನ ಕುತ್ತಿಗೆಗೆ ಜೋತು ಬಿದ್ದಿದ್ದಳು ಜನನಿ. ಆ ಕ್ಷಣಕ್ಕೆ ಅವಳ ಮನಸ್ಸಲ್ಲಿ ಬೇರೆ ಯಾವುದೇ ಯೋಚನೆಯೂ ಬಂದಿರಲಿಲ್ಲ. ಅವನು ಅವಳ ಬೆನ್ನನ್ನು ಮೃದುವಾಗಿ ನೇವರಿಸಿದಾಗ ಅವಳಿಗೆ ಕಳೆದು ಹೋದ ನಿಧಿ ಸಿಕ್ಕಂತಾಗಿತ್ತು. ಹಾಗೆ ಅವನೆದೆಗೆ ಒರಗಿಕೊಂಡಳು ಜನನಿ. ಬಳಿಕ ಅವಳಿಗೆ ಇಂದಿನ ಘಟನೆಗಳೆಲ್ಲ ನೆನಪಾಗಿ ತನ್ನ ವರ್ತನೆಯ ಬಗ್ಗೆ ತನಗೇ ನಾಚಿಕೆ ಎನಿಸಿ ಅವನಿಂದ ದೂರ ಸರಿದಳು. ಸ್ವಲ್ಪ ಹೊತ್ತಿನ ಬಳಿಕ ನಂಗೆ ನಿಮ್ಮತ್ರ ಮಾತಾಡಬೇಕಾಗಿತ್ತು ಎಂದು ಹೇಳಿದಳು ಜನನಿ. ಆಯ್ತು, ಅದೇನು ಹೇಳ್ತೀಯೋ ಹೇಳು. ಆಫೀಸಲ್ಲಿ ನನ್ನ ಪೋಸ್ಟ್ ಇನ್ನೂ ಖಾಲಿ ಇದೆಯಾ? ನಾನು ಯಾವಾಗಿಂದ ಕೆಲಸಕ್ಕೆ ಬರಬೇಕು? ನಾನು ನಮ್ಮ ಮನೆಗೆ ಹೋಗೋಣ ಅಂತ ಇದ್ದೀನಿ ಹೇಳಿದಳು ಜನನಿ. ಆಫೀಸ್ ಕೆಲಸನಾ? ನಿನಗೋಸ್ಕರ ಬೇರೊಂದು ಕೆಲಸ ಕಾಯ್ತಾ ಇದೆ. ನಿಂಗೆ ಬೇರೊಂದು ಪೋಸ್ಟ್ ಕೊಡೋಣ ಅಂತ ಇದ್ದೀನಿ. ಇದು ಕೂಡ ನಿಮ್ಮದೇ ಮನೆ ಮೇಡಮ್. ಇನ್ಯಾವ ಮನೆಗೆ ಹೋಗಬೇಕು? ಅವಳನ್ನು ಪ್ರಶ್ನಿಸಿದ. ಅದ್ಯಾವ ಕೆಲಸ? ಆ ಮನೆಗೆ ಹೋಗ್ಲಾ ಅಂತ. ಅವಳು ಅತ್ಯಾಶ್ಚರ್ಯದಿಂದ ಅರಳುಗಣ್ಣುಗಳನ್ನು ಮತ್ತೂ ಅರಳಿಸುತ್ತಾ ಅವನತ್ತ ನೋಟ ಬೀರಿದಳು. ಅದು ಅಷ್ಟು ಸುಲಭವಾದ ಕೆಲಸವಲ್ಲ. ನನ್ನನ್ನು ಮ್ಯಾನೇಜ್ ಮಾಡೋ ಕೆಲಸ, ನಮ್ಮ ಮನೆಯನ್ನ ಮ್ಯಾನೇಜ್ ಮಾಡೋ ಕೆಲಸ. ಆ ಕೆಲಸನ ನಿಂಗಿಂತ ಚೆನ್ನಾಗಿ ಬೇರೆ ಯಾರೂ ಮಾಡೋಕೆ ಸಾಧ್ಯನೇ ಇಲ್ಲ. ನಂಗೆ ನೀನೇ ಬೇಕು Janu. You can manage me very well. ಅವಳ ಮುಖವೀಗ ಅರಳಿತು. ಕೆಲಸ ಏನೋ ತುಂಬ ಇಂಟರೆಸ್ಟಿಂಗ್ ಆಗಿದೆ. ಆದರೆ ಸಂಬಳ ಎಷ್ಟು ಕೊಡ್ತೀರಾ? ಅವಳ ಕಣ್ಣುಗಳು ಮಿಂಚಿದವು. ನೀನು ಕೇಳಿದಷ್ಟು, ನಾನು ಕೊಟ್ಟಷ್ಟು.
ಅವನು ತುಂಟನಗೆ ಬೀರುತ್ತಾ ಹೇಳಿದ. ಒಗಟೊಗಟಾಗಿ ಹೇಳಿದ್ರೆ ನಂಗೆ ಗೊತ್ತಾಗಲ್ಲ. ಇಷ್ಟು ಅಂತ ಸರಿಯಾಗಿ ಹೇಳ್ಬಾರ್ದಾ? ಜನನಿ ಈಗ ಅವನ ಬಳಿ ನಸುಮುನಿಸು ತೋರಿಸಿದಳು. ನೀನು ಎಸ್ ಆ ಕೆಲಸ ಮಾಡ್ತೀನಿ ಅಂತ ಒಪ್ಕೊಂಡ್ಬಿಡು. ಆಗ ಸರಿಯಾಗಿ ಎಷ್ಟು ಸ್ಯಾಲರಿ ಕೊಡ್ತೀನಿ ಅಂತ ಹೇಳ್ತೀನಿ. ಅವಳೀಗ ಮೊದಲಿಗಿಂತ ಮೈಕೈ ತುಂಬಿಕೊಂಡಿದ್ದಳು. ಅರಳುಗಣ್ಣುಗಳು, ಗುಲಾಬಿ ಕೆನ್ನೆ, ಅರೆ ತೆರೆದ ತುಟಿಗಳ ನಡುವೆ ಕಾಣುತ್ತಿದ್ದ ಬಿಳಿಯ ದಂತಪಂಕ್ತಿ. ಅವಳು ಹಾಕಿಕೊಂಡಿದ್ದ ಗುಲಾಬಿ ಬಣ್ಣದ ರಾತ್ರಿ ಉಡುಗೆಯಲ್ಲಿ ಅವಳು ಇನ್ನೂ ಮುದ್ದಾಗಿ ಕಾಣುತ್ತಿದ್ದಳು ಅವನ ಕಣ್ಣಿಗೆ. ಅವಳಿಂದ ಕಣ್ಣು ಕೀಳದೆ ಅವಳನ್ನೇ ನೋಡುತ್ತಾ ಹೇಳಿದ ಜ್ಯೇಷ್ಠ. ನೀನು ನಂಗೆ ಕರೆಕ್ಟಾಗಿ ಉತ್ತರ ಹೇಳ್ಬೇಕು. ನಿಂಗೀ ಕೆಲ್ಸ ಬೇಕೋ ಬೇಡ್ವೋ ಅಂತ. ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೊಂಡ್ರೆ ಏನೂ ಪ್ರಯೋಜನ ಇಲ್ಲ. ಹೌಸ್ ಕೀಪರ್ ಕೆಲ್ಸ ಅಲ್ಲ ತಾನೆ? ಆ ಕೆಲ್ಸ ನಂಗೆ ಬರಲ್ಲ. ಆ ಕೆಲ್ಸ ಆದ್ರೆ ನಾನು ಮಾಡಲ್ಲ. ಕೆನ್ನೆ ಉಬ್ಬಿಸಿದಳು ಜನನಿ. ನಾನ್ ಹೇಳಿದ್ದು ಹೌಸ್ ಕೀಪರ್ ಕೆಲ್ಸ ಅಲ್ಲ, ಹೌಸ್ ವೈಫ್ ಕೆಲ್ಸ ಮಾಡ್ತೀಯಾ ಅಂತ. ನನ್ನನ್ನು ಮದುವೆಯಾಗುತ್ತೀಯಾ ಎಂದು ಕೇಳುವ ಬದಲು ಇಂಡೈರೆಕ್ಟಾಗಿ ಹೀಗೆ ಕೇಳಿದ್ದ ಜ್ಯೇಷ್ಠ. ಅವಳು ಎರಡು ನಿಮಿಷ ಯೋಚಿಸಿದ ಬಳಿಕ ಹೇಳಿದಳು. ನಂಗೆ ಎರಡು ಕೆಲ್ಸಾನೂ ಬೇಕು. ನೀವು ನಂಗೆ ಸ್ಯಾಲರಿ ಎಷ್ಟು ಕೊಡ್ತೀನಿ ಅಂತ ಹೇಳಿಲ್ಲ. ಅವಳ ಮುಖ ಈಗ ಸಂತಸದಿಂದ ಅರಳಿತು. ಅರಳಿದ ಅವಳ ಮುಖವನ್ನು ತನ್ನ ಕಣ್ಣಲ್ಲಿ ಸೆರೆಹಿಡಿಯುತ್ತಾ ಹೇಳಿದ ಜ್ಯೇಷ್ಠ. ಅದು ನೀನು ಮಾಡೋ ಕೆಲಸದ ಮೇಲೆ ಡಿಪೆಂಡ್ ಆಗಿರುತ್ತೆ. ಜ್ಯೇಷ್ಠ ಅವಳ ಕೈಹಿಡಿದು ಹತ್ತಿರಕ್ಕೆ ಎಳೆದುಕೊಂಡ. ಅವಳ ತುಂಬು ಮೈ ಅವನ ಮೈಯಿಗೆ ಒತ್ತಿಕೊಂಡಾಗ ಅವಳು ಹಿತವಾಗಿ ಕಂಪಿಸಿದಳು. ಮೈಯ ರೋಮವೆಲ್ಲ ನವಿರೆದ್ದಿದ್ದವು. ಈಗ್ ಹೇಳು. ಆಗ ಯಾಕೆ ಅಳ್ತಾ ಇದ್ದಿದ್ದು? ಅವಳು ಉತ್ತರಿಸಲಿಲ್ಲ. ಮೌನವಾಗಿದ್ದಳು. ನಾನು ಸೃಷ್ಟಿನ ಮದುವೆ ಆಗ್ತಿದೀನಿ ಅಂತ ತಾನೇ ನೀನು ಅಳ್ತಾ ಇದ್ದಿದ್ದು? ನಿಜ ಹೇಳು ಜಾನು. ನನ್ನಿಂದ ದೂರ ಇದ್ದು ನೀನು ಸುಖವಾಗಿದ್ಯಾ? ನೆಮ್ಮದಿಯಾಗಿದ್ಯಾ? ಸಂತೋಷವಾಗಿದ್ದೀಯಾ? ಇಲ್ನೋಡು, ನನ್ನ ಕಣ್ಣುಗಳನ್ನು ನೋಡುತ್ತಾ ಉತ್ತರಿಸು. ಅವಳ ಮುಖವನ್ನು ಈಗ ಬೊಗಸೆಯಲ್ಲಿ ಹಿಡಿದು ತನ್ನ ಮುಖವನ್ನು ಅವಳ ಮುಖದ ಅತ್ಯಂತ ಸಮೀಪ ತಂದಿದ್ದ ಜ್ಯೇಷ್ಠ. ಅವನ ಕಣ್ಣುಗಳನ್ನು ಎದುರಿಸುವ ಶಕ್ತಿ ಅವಳಿಗೆ ಇರಲಿಲ್ಲ. ಕಣ್ಣುಗಳು ತಗ್ಗಿದವು. ನೆಲ ನೋಡುತ್ತಿದ್ದವು. ನಿಂಗೆ ಉತ್ತರಿಸೋಕೆ ಆಗ್ತಾ ಇಲ್ಲ. ಅವಳ ಕಣ್ಣುಗಳು ತುಂಬಲಾರಂಭಿಸಿದ್ದವು. ನಾನೇ ಹೇಳ್ತೀನಿ. ನಾನು ಬೇರೆ ಮದುವೆ ಆಗ್ತಾ ಇದ್ದೀನಿ, ನಿನ್ನಿಂದ ದೂರ ಹೋಗ್ತಾ ಇದ್ದೀನಿ ಅಂತ ನಿಂಗೆ ದುಃಖ ತಡೆಯೋಕೆ ಆಗ್ತಿಲ್ಲ. ಸರಿ ತಾನೆ? Jealousy thy name is woman ಅಂತ ಅದಕ್ಕೆ ಹೇಳೋದು. ನನ್ನ ಬೇರೆಯವರಿಗೆ ಬಿಟ್ಟುಕೊಡ್ತೀಯಾ ಅಂತ ನೀನು ಹೇಳ್ಬಹುದು. ಆದ್ರೆ ಅದು ನಿನ್ನಿಂದ ಸಾಧ್ಯನೇ ಇಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತಿದೆ. ಯಾಕೆ ಗೊತ್ತಾ? ನಾನು ನಿನ್ನನ್ನು ಎಷ್ಟು ಪ್ರೀತಿಸ್ತೇನೋ ಅಷ್ಟೇ ನೀನು ಕೂಡ ನನ್ನ ಪ್ರೀತಿಸ್ತೀಯ. ನಾನು ಸೃಷ್ಟಿಯನ್ನ ಮದುವೆ ಆಗ್ತೀನಿ ಅಂತ ಅನ್ಕೊಂಡ್ಯಾ? ಅವಳ ಬಾಯಿ ಉತ್ತರಿಸದಿದ್ದರೂ ಹೌದು ಎಂದು ತಲೆ ಆಡಿಸಿದಳು. ಅದು ನಾವು ಮೂರು ಜನ ಸೇರಿ ನಿನ್ನ ಮುಂದೆ ಆಡಿರುವ ನಾಟಕ. ಅಮ್ಮ ಮತ್ತು ಸೃಷ್ಟಿ ನಂಗೆ ಸಹಾಯ ಮಾಡಿದ್ರು. ನಿನ್ನಿಂದ ದೂರ ಇರೋದು, ನಿನ್ನ ನೋಡದೇ ಇರೋದು, ನಿನ್ನತ್ರ ಮಾತಾಡದೇ ಇರೋದು ನಂಗೆ ತುಂಬ ದೊಡ್ಡ ಶಿಕ್ಷೆ ಜಾನು. ನಾನು ಈಗಾಗ್ಲೇ ನಿನ್ನನ್ನ ನನ್ನ ಮನಸ್ಸಲ್ಲಿ, ಹೃದಯದಲ್ಲಿ ಪ್ರತಿಷ್ಠಾಪಿಸಿ ಆಗಿದೆ. ಅಲ್ಲಿ ಬೇರೆ ಯಾರಿಗೂ ಜಾಗನೇ ಇಲ್ಲ. ಹಾಗಾದರೆ ಸಿರಿಯವರು ಮತ್ತು ಸೃಷ್ಟಿ ಹೇಳಿದ್ದೆಲ್ಲ ಸುಳ್ಳಾ? ಅದೆಲ್ಲ ನಾಟಕವೇ? ಅವಳಿಗಿನ್ನೂ ಅವನ ಮಾತಿನ ಮೇಲೆ ಪೂರ್ತಿ ನಂಬಿಕೆ ಬರಲಿಲ್ಲ. ಮತ್ತೆ ಪೂರ್ತಿ ದಿನ ಅವಳ ಜೊತೆ ಸ್ಪೆಂಡ್ ಮಾಡಿದ್ದೀರಿ ಅಂತ ಹೇಳ್ತಾ ಇದ್ಲು? ಅವಳಿಗೆ ಈಗಾಗಲೇ ಅವಳ ಬಾಯ್ ಫ್ರೆಂಡ್ ಜೊತೆ ಮದುವೆ ನಿಶ್ಚಯವಾಗಿದೆ. ನಾನು ನಮ್ಮ ವಿಚಾರ ಅವಳತ್ರ ಹೇಳಿ ನಿನ್ನೆದುರು ನಾಟಕ ಮಾಡ್ಬೇಕು ಅಂತ ರಿಕ್ವೆಸ್ಟ್ ಮಾಡಿಕೊಂಡಿರೋದಕ್ಕೆ ಅವಳು ಬಂದಿರೋದು. ಅವಳು ಅದ್ಯಾವಾಗಲೋ ಶಾಪಿಂಗ್ ಮಾಡಿ ತಗೊಂಡಿರೋ ಡ್ರೆಸ್ ಅದು. ನಾನು ಮಧ್ಯಾಹ್ನ ಊಟಕ್ಕೆ ಬರುವಾಗ ಅವಳನ್ನ ಮನೆಗೆ ಕರ್ಕೊಂಡು ಬಂದಿದ್ದು. ಮತ್ತೆ ಅವಳ ಡ್ರೆಸ್ಗೆ ಜಿಪ್ ಹಾಕಿದ್ದು? ಸಂಶಯದಿಂದಲೇ ಕೇಳಿದಳು ಜನನಿ. ಅದನ್ನು ಅವಳು ಸಹಿಸಲು ಸಾಧ್ಯವೇ ಇರಲಿಲ್ಲ. ಜ್ಯೇಷ್ಠನಿಗೆ ನಗು ತಡೆಯಲಾಗಲಿಲ್ಲ. ಅವನು ಜೋರಾಗಿ ನಕ್ಕ. ಅವಳ ಮೂಗು ಹಿಂಡುತ್ತಾ ಹೇಳಿದ, ಅದು ನಾನಲ್ಲ, ಅಮ್ಮ ಹಾಕಿದ್ದು. ಬೇಕಾದ್ರೆ ಅಮ್ಮನನ್ನೇ ಕೇಳು. ಹಾಗಾದ್ರೆ ಫಿಲಂ ಪ್ರೋಗ್ರಾಂ? ನಾನು ಅವಳನ್ನ ಅವಳ ಮನೆಗೆ ಬಿಟ್ಟು ಆಫೀಸ್ಗೆ ಹೋಗಿದ್ದೆ. ನಿಂಗೆ ಸಾಕ್ಷಿ ಬೇಕು ಅಂದ್ರೆ ಆಫೀಸಲ್ಲಿ C C camera footage check ಮಾಡ್ಕೊ. ಪಕ್ಕಾ ಹೆಂಡ್ತಿ ಹಾಗೆ ತನಿಖೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀಯಾ ಅನ್ನು. ನನ್ನಿಂದ ದೂರ ಇರೋಕೆ ಇಷ್ಟ ಇಲ್ದೇ ಇದ್ದ ಮೇಲೆ. ನನ್ನತ್ರ ಬೇರೆ ಮದುವೆ ಆಗೋಕೆ ಬಲವಂತ ಯಾಕೆ ಮಾಡ್ತಾ ಇದ್ದೆ? ನಂಗೂ ಒಂದು ಇಂಪಾರ್ಟೆಂಟ್ ವಿಷಯ ನಿನ್ನತ್ರ ಹೇಳ್ಬೇಕಾಗಿತ್ತು. ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಹೊರಟು ರೆಡಿಯಾಗಿರು. ನಿನ್ನನ್ನ ಡರ್ಮಟಾಲಜಿಸ್ಟ್ ಡಾಕ್ಟರ್ ಆರಾಧ್ಯ ಅವರ ಹತ್ರ ಕರ್ಕೊಂಡು ಹೋಗ್ಬೇಕು. ನಾನು ಈಗಾಗ್ಲೇ ಅವರನ್ನ ಒಮ್ಮೆ ಭೇಟಿಯಾಗಿದ್ದೀನಿ. ನಿನ್ನ ಸಮಸ್ಯೆಗೆ ಪರಿಹಾರ ಇದೆ ಅಂತ ಹೇಳಿದ್ದಾರೆ. ಸ್ವಲ್ಪ ದಿನ ಆದ್ಮೇಲೆ ನಿನ್ನ ಕಲೆಗಳು ಪೂರ್ತಿ ಮಾಸಿ ಹೋಗುತ್ತೆ ಅಂತ ನನ್ನತ್ರ ಹೇಳಿದ್ದಾರೆ. ನಿಜವಾಗ್ಲೂ ನನ್ನ ಮುಖದಲ್ಲಿರುವ ಕಲೆಗಳು ಮಾಸಿ ಹೋಗುತ್ತಂತಾ? ಹಾಗಾದ್ರೆ ನಾನು ಮತ್ತೆ ಮೊದಲಿನಂತೆ ಆಗ್ತೀನಾ? ಆಸೆಯಿಂದ ಕೇಳಿದಳು ಜನನಿ. ಈಗ್ಲೇ ನಿನ್ನ ಮುಖದಲ್ಲಿ ಮೊದಲಿನಷ್ಟು ಡಾರ್ಕ್ ಆಗಿ ಕಲೆಗಳು ಕಾಣಿಸ್ತಾ ಇಲ್ಲ ಅವಳಿಗೆ ಉತ್ತರಿಸಿದ ಜ್ಯೇಷ್ಠ. ನಿಂಗೆ ನನ್ನ ಪ್ರೀತಿಯಲ್ಲಿ ಏನಾದ್ರೂ ಕೊರತೆ ಕಾಣಿಸ್ತಿತ್ತಾ? ಹಾಗಿದ್ರೆ ಹೇಳು, ಈಗಿಂದಾನೇ ಇನ್ನೂ ಜಾಸ್ತಿ ನಿನ್ನ ಪ್ರೀತಿ ಮಾಡ್ತೀನಿ. ಇಲ್ಲ, ಅವನ ಪ್ರೀತಿಯಲ್ಲಿ ಯಾವುದೇ ಕೊರತೆ ಇರಲಿಲ್ಲ. ಅವಳ ಮನಸ್ಸು ಸರಿಯಾಗಿರದೇ ಇದ್ದುದರಿಂದ ಅವಳಿಗೆ ಹಾಗೆ ಅನಿಸಿದ್ದಷ್ಟೇ. ಹಾಗಾದ್ರೆ ನಾವಿಬ್ರೂ ಆದಷ್ಟು ಬೇಗ ರಿಜಿಸ್ಟರ್ ಮ್ಯಾರೇಜ್ ಆಗೋಣ. ಜಾನು ಮತ್ತೆ ನನ್ನ ರಿಜೆಕ್ಟ್ ಮಾಡಲ್ಲ ತಾನೆ? ನನ್ನ ದೂರ ಮಾಡಲ್ಲ ತಾನೆ? ನೀನೀಗ ನನ್ನನ್ನ ಮದುವೆ ಆಗೋಕೆ ಒಪ್ಪಿದ್ದೀಯಾ ಅಂತ ಅಮ್ಮನ ಹತ್ರಾನೂ ಹೇಳ್ಕೋಬಹುದಾ? ಅವಳನ್ನು ಕೇಳಿದ. ಅವಳಿಂದು ಬೇಡ ಎಂದು ಹೇಳಲಿಲ್ಲ. ಬದಲಾಗಿ ಅವನ ಎದೆಯಲ್ಲಿ ತನ್ನ ಮುಖವನ್ನು ಹುದುಗಿಸಿಕೊಂಡು ಪಿಸುಗುಟ್ಟಿದಳು, ನಿಮ್ಮನ್ನು ಬಿಟ್ಟು ಬದುಕೋ ಶಕ್ತಿ ನಂಗಿಲ್ಲ. ಮರುದಿನ ಜನನಿಯನ್ನು ಡಾಕ್ಟರ್ ಆರಾಧ್ಯ ಅವರಿಗೆ ತೋರಿಸಿದರು. ಅವರು ಅವಳ ಮುಖವನ್ನು ಸೂಕ್ಷ್ಮವಾಗಿ ಪರಿಶೀಲಿಸುತ್ತಾ ಹೇಳಿದರು, ಪ್ರೈಮರಿ ಇಂಟೆನ್ಷನ್ ಹೀಲಿಂಗ್ ಆಗಿರೋದ್ರಿಂದ. ಸ್ಕಾರ್ ಇದ್ರೂ ಮಿನಿಮಮ್ ಇರುತ್ತೆ. ಕಲೆ ಜಾಸ್ತಿ ಇರಲ್ಲ. ದಿನ ಕಳೀತಾ ಹೋದ ಹಾಗೆ ಕಲೆಯ ಪ್ರಮಾಣ ಕಡಿಮೆಯಾಗುತ್ತಾ ಬರುತ್ತೆ. ಒಂದು ವೇಳೆ ಹೋಗಿಲ್ಲ ಅಂದ್ರೆ ಪ್ಲಾಸ್ಟಿಕ್ ಸರ್ಜರಿ ಮಾಡಿಸ್ಕೋಬಹುದು. ನಂಗನ್ಸುತ್ತೆ ನಿಮ್ಮ ಮುಖ ಮೊದಲಿನ ಹಾಗೆ ಆಗುತ್ತೆ. ಆದ್ರೆ ಸ್ವಲ್ಪ ಸಮಯ ಬೇಕಾಗುತ್ತದೆ. ಮುಖಕ್ಕೆ ಹಚ್ಚಿಕೊಳ್ಳೋಕೆ ಒಂದು ಕ್ರೀಮ್ ಬರೆದು ಕೊಡ್ತೀನಿ. ಅದನ್ನು ದಿನಾ ಹಚ್ತಾ ಇರಿ. ಸೆಕೆಂಡರಿ ಇಂಟೆನ್ಷನ್ ಹೀಲಿಂಗ್ ಆಗಿದ್ರೆ ನಿಮಗೆ ಕಲೆ ಉಳಿಯೋ ಚಾನ್ಸಸ್ ಜಾಸ್ತಿ ಇರ್ತಿತ್ತು. So nothing to worry about it. ವೈದ್ಯರೇ ಹಾಗೆ ಹೇಳಿದ ಬಳಿಕ ಜನನಿಯ ಆತಂಕ ಕಡಿಮೆಯಾಗಿತ್ತು. ಜ್ಯೇಷ್ಠ ವೈದ್ಯರಿಗೆ ಫೀಸು ಕೊಟ್ಟು ಮೆಡಿಕಲ್ ಶಾಪ್ನಿಂದ ಕ್ರೀಮನ್ನು ಪರ್ಚೇಸ್ ಮಾಡಿಕೊಂಡು ಬಂದ. ಕಾರಲ್ಲಿ ಕುಳಿತಿದ್ದ ಅವಳ ಬಳಿ ಕೇಳಿದ.
ಮೇಮ್ ಸಾಹಬ್, ನಿಮ್ಮ ಸಮಸ್ಯೆಗೆ ಪರಿಹಾರ ಮಾಡಿಕೊಟ್ಟಿರೋದಕ್ಕೆ ನಂಗೇನು ಕೊಡ್ತೀರಾ? ನನ್ನ ಫೀಸು ನಂಗೆ ಕೊಡ್ಲೇಬೇಕು. ಅವಳ ಬಳಿ ತನ್ನ ಡಿಮಾಂಡನ್ನು ಇಟ್ಟಿದ್ದ ಜ್ಯೇಷ್ಠ. ಅವಳು ಡಾಕ್ಟರ್ಗೆ ಕೊಟ್ಟ ಫೀಸ್ನ ದುಡ್ಡು ಮತ್ತು ಕ್ರೀಮ್ನ ದುಡ್ಡು ಸೇರಿಸಿ ತನ್ನ ಪರ್ಸ್ನಿಂದ ಐನೂರರ ನೋಟು ತೆಗೆದು ಅವನ ಕೈಗೆ ಇತ್ತಳು. ಅವನು ಅದನ್ನು ತನ್ನ ಎಡಗೈಯಿಂದ ಕೂಡ ಮುಟ್ಟಲಿಲ್ಲ. ಇಷ್ಟೊಂದು ಕಂಜೂಸಾದ್ರೆ ಹೇಗೆ ಮೇಡಂ? ಇಲ್ಲೇ ಈಗ್ಲೇ ಕೊಡ್ಬೇಕು ಅಂತ ಏನೂ ಇಲ್ಲ. ಮನೆಗೆ ಹೋದ್ಮೇಲೆ ಕೊಟ್ರೆ ಸಾಕು. ಆದ್ರೆ ಕಂಜೂಸ್ತನ ತೋರಿಸಿದ್ರೆ ನಾನು ಮಾತ್ರ ಸುಮ್ನಿರಲ್ಲ. ಮನೆಗೆ ಹೋದ ಬಳಿಕ ಅದಕ್ಕೆ ಇನ್ನೂ ಎರಡು ಐನೂರರ ನೋಟು ಸೇರಿಸಿ ಅವನಿಗೆ ತಗೊಳ್ಳಿ ನಿಮ್ಮ ಫೀಸು ಎಂದು ಕೊಟ್ಟುಬಿಟ್ಟಿದ್ದಳು ಜನನಿ. ನಂಗೆ ಇದೆಲ್ಲ ಬೇಡ. ನಂಗೆ ತುಂಬಾ ಕಾಸ್ಟ್ಲಿ ಫೀಸೇ ಬೇಕು. ರಿಯಲ್ ಮುತ್ತುಗಳು ಬೇಕು. ಅದು ಈಗ್ಲೇ, ಈವಾಗ್ಲೇ ಕೊಡ್ಬೇಕು. ಎಷ್ಟು ಕೊಡ್ತೀಯಾ ಅಂತ ಹೇಳು. ನಾನು ಕೌಂಟ್ ಮಾಡ್ತೀನಿ ಎಂದು ಹೇಳಿದ ಜ್ಯೇಷ್ಠ. ಅವನು ಬಡಪೆಟ್ಟಿಗೆ ಬಗ್ಗುವುದಿಲ್ಲ ಎಂದು ಅರಿವಾಯಿತು ಜನನಿಗೆ. ಅವಳು ಅತ್ತಿತ್ತ ನೋಡಿದಳು. ಸಿರಿಯವರು ಅಲ್ಲಿ ಇರಲಿಲ್ಲ. ಇಲ್ಲಿ ಯಾರೂ ಇಲ್ಲ. ಆರಾಮವಾಗಿ ಕೊಡ್ಬಹುದು. ಹಾಗೊಂದು ವೇಳೆ ಅಮ್ಮ ಬಂದ್ರೂ ನಾನು ಅಮ್ಮನ ಹತ್ರ ಕಣ್ಣು ಮುಚ್ಕೊಳ್ಳೋಕೆ ಹೇಳ್ತೀನಿ. ನಗುತ್ತಾ ಹೇಳಿದ ಜ್ಯೇಷ್ಠ. Thank you, ತುಂಬಾ ಸ್ವೀಟಾಗಿದೆ. ಆದರೆ ಕಡಿಮೆ ಆಯ್ತು. ಅವಳು ಮತ್ತೆ ಅವನತ್ತ ಬಾಗಲು ಸಿರಿಯವರು ಬಂದಿದ್ದರು. ಅವಳು ನಾಚಿ ಅವನಿಂದ ದೂರ ಸರಿದಿದ್ದಳು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.